ಈ ಹಾಯ್, ನಾನು ಈ ವಿಡಿಯೋದಲ್ಲಿ ನನಗೆ ಈ ಆತ್ಮ ಅಥವಾ soul ಅನ್ನೋ ವಿಚಾರಕ್ಕೆ ಬಂದಾಗ ನನಗೆ ನಿಜ ಜೀವನದಲ್ಲಿ ಆದಂಥ ಅನುಭವನ ಹೇಳ್ತೀನಿ. ನೋಡಿ, we all know, ಎಲ್ರಿಗೂ ಗೊತ್ತು, ನಾವೆಲ್ಲರೂ ಒಂದು ದಿವಸ ಸತ್ತೋಗ್ತೀವಿ. ಸತ್ತ ಮೇಲೆ ಏನು ಅಂತ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಒಬ್ಬೊಬ್ರು ಒಂಥರ ಹೇಳ್ತಾರೆ, ಕೆಲವರು ಆತ್ಮ ಇದೆ ಅಂತಾರೆ, ಇನ್ನು ಕೆಲವರು ಇಲ್ಲ ಅಂತಾರೆ. ಅದು ಅವರವರ ನಂಬಿಕೆ. ನಾನು ಕೂಡ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಯಾಗಿ ಹೇಳಲ್ಲ ಆತ್ಮ ಇದೆ ಅಂತ. ಬಟ್ ಏನಂದರೆ ಎಲ್ಲೋ ಒಂದು ಕಡೆ ಡೌಟ್ ಆಗುತ್ತೆ, ಫೀಲ್ ಆಗುತ್ತೆ, ಬಹುಶಃ ಇರಬಹುದೇನೋ ಅಂತ. ಯಾಕೆ ಅಂದರೆ ನೋಡಿ, ಒಬ್ಬ ಮನುಷ್ಯ ಬದುಕಿದ್ದಾಗ ಎಷ್ಟು ಥಿಂಕ್ ಮಾಡ್ತಾನೆ, ಎಷ್ಟು ನಾಲೆಡ್ಜ್ ಇರುತ್ತೆ, ಎಷ್ಟು ಓಡಾಡಿರ್ತಾನೆ, ಎಷ್ಟು ಕೆಲಸ ಮಾಡಿರ್ತಾನೆ, ಜನರ ಜೊತೆ ಎಷ್ಟು ಮಾತಾಡಿರ್ತಾನೆ, ಎಷ್ಟು ಕೋಪ ರೋಷ ಎಲ್ಲ ಇರುತ್ತೆ. ಇದ್ದಕ್ಕಿದ್ದ ಒಂದು ಸಲ ಸತ್ತೋಗ್ಬಿಡ್ತಾನೆ. ಅದೇನದು ಬರೀ ಬಾಡಿ ಅಲ್ಲ, ಶರೀರ ಅಲ್ಲ, ಒಂದು ಎನರ್ಜಿ, ಶಕ್ತಿ ಅಲ್ವಾ. ಸೊ ಎಲ್ರಿಗೂ ಒಂದು ರೀತಿ ಡೌಟ್ ಆಗುತ್ತೆ, ಮನುಷ್ಯ ಇವಾಗ ಎಲ್ಲೋದ, ಸಾವೇ ಕೊನೆನಾ ಅಥವಾ ಇನ್ನೇನಾದರೂ ಇದೆಯಾ? ಈ ರೀತಿಯೊಂದು ಕುತೂಹಲ ಎಲ್ಲರಲ್ಲೂ ಬರುತ್ತೆ. ಸೊ ಅದಕ್ಕೆ ನಾನು ಜಸ್ಟು ನನಗೆ ರಿಯಲ್ ಲೈಫಲ್ಲಿ ನಡೆದಂಥ ಒಂದು ಘಟನೆ, ನನಗಾದಂಥ ಅನುಭವವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಹೋಗ್ತಾಯಿದ್ದೀನಿ. ಏನಪ್ಪ ಅಂದರೆ ನೋಡಿ, ಒಂದು ಸಲ ಹಗಲಲ್ಲಿ, ಅದು ಹಗಲಲ್ಲಿ ತುಂಬ ಡೀಪ್ ಸ್ಲೀಪಲ್ಲಿದ್ದೆ, ತುಂಬ ನಿದ್ದೆಯಲ್ಲಿದ್ದೆ. ಎಷ್ಟು ನಿದ್ದೆಯಲ್ಲಿದ್ದೆ ಅಂದರೆ, ಆ ಇದು ನಡೆದಿದ್ದು ಲೈಫಲ್ಲಿ ಯಾವಾಗ ಒಂದು ಸಲ. ಎಷ್ಟು ನಿದ್ದೆಯಲ್ಲಿದ್ದೆ ಅಂದರೆ ನಾನು ಈ ಲೋಕದಲ್ಲೇ ಇರಲಿಲ್ಲ. ಆದರೆ ಯಾರಾದರೂ ಜೋರಾಗಿ ಬಾಗಿಲು ತಟ್ಟು ಕೂಗಿದ್ರೂ ಕೂಡ ನನಗೇನು ಅನ್ನಿಸ್ತಾನೆ ಇರಲಿಲ್ಲ, ಏನೂ ಕೇಳಿಸ್ತಾನೆ ಇರಲಿಲ್ಲ. ಹಂಡ್ರೆಡಲ್ಲಿ zero point zero zero one percent ಕೂಡ ಕೇಳಿಸ್ತಾ ಇರಲಿಲ್ಲ, ಅಷ್ಟು ಡೀಪ್ ಸ್ಲೀಪಲ್ಲಿದ್ದೆ. ಆವಾಗ ನನಗೊಂದು ರೀತಿ ಅನುಭವ ಆಯಿತು. ನಿಜವಾಗ್ಲೂ ಹೇಳ್ತೀನಿ, ಅದು ನನಗೀಗಲೂ ಒಂದು ರೀತಿ ಕನ್ಫ್ಯೂಷನ್, ಅದು ನಿಜ ಕನಸಾ ಇನ್ನೇನಾದರೂ ಅಂತ ನನಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ. ನನಗೆ ಯಾಕೋ ಅದು ಕನಸು ಥರ ಅನ್ನಿಸ್ತಾ ಇಲ್ಲ, ಬಹುಶಃ ನಿಜವೇನೋ ಅನ್ನಿಸ್ತಾ ಇದೆ. ಏನು ಅಂದರೆ, ನಾನು ಗಾಳೀಲಿ ತೇಲ್ತಾ ಇದ್ದ ಹಾಗೆ, ಗಾಳಿಯಲ್ಲಿ ತೇಲ್ಕೊಂಡು ಎಲ್ಲೋ ಹೋಗ್ತಾ ಇದ್ದೀನಿ, ನನ್ನ ಮೇಲೆ ಪ್ರಕಾಶಮಾನವಾದ ಬೆಳಕು ಬೀಳ್ತಾ ಇದೆ. ಯಾವ ಥರ ಯಾವ ಥರ ಇತ್ತ ಬೆಳಕು ಅಂದರೆ, ಒಂದು ನೂರು ಬ್ಯಾಟ್ರಿಗಳನ್ನ ಒಂದೇ ಸಲ ಒಂದು ಒಂದೇ ಒಂದು ಆಬ್ಜೆಕ್ಟ್ ಮೇಲೆ ಒಂದೇ ಸಲ ಫೋಕಸ್ ಮಾಡಿದಾಗ ಎಷ್ಟು ಬೆಳಕು ಬರುತ್ತೆ. ಸೊ ಆ ರೀತಿಯಾಗಿ ಬೆಳಕು ನನ್ನ ಮೇಲೆ ಬೀಳ್ತಾ ಇದೆ. ನಾನು ಒಂದು ಕಡೆ ಮೂವ್ ಆಗ್ತಾಯಿದ್ದೀನಿ. ಎಲ್ಲಿ ಮೂವ್ ಆಗ್ತಾಯಿದ್ದೀನಿ ಅಂದರೆ, ಅಲ್ಲಿ ಒಂದು ಲೈಟ್ ಥರ ಇದೆ. ಯಾವ ಕಲರ್ ಅಂದರೆ ಕೆಂಪು ಕಲರ್, ಕೆಂಪು ಕಲರ್ ಲೈಟ್ ಇದೆ ರೌಂಡಾಗಿ. ಎಷ್ಟು ಕೆಂಪಗಿದೆ ಗೊತ್ತಾ? ರಕ್ತ ಅಲ್ಲ, ರಕ್ತಕ್ಕಿಂತ ಇನ್ನೂ ಜಾಸ್ತಿ ರೆಡ್ ಕಲರ್. ಅದ್ರ ಕಡೆ ನಾನು ಮೂವ್ ಆಗ್ತಾಯಿದ್ದೀನಿ, ಅದನ್ನು ನಾನು ಎಳ್ಕೊತಾ ಇದೆ ಒಳ್ಳೆ ಮ್ಯಾಗ್ನೆಟ್ ಥರ. ನಾನು ಹಿಂದೆ ಬರಲಿಕ್ಕೆ ಎಷ್ಟು ಟ್ರೈ ಮಾಡ್ತಾಯಿದ್ರು ನನ್ನ ಕೈಲಿ ಆಗ್ತಾಯಿಲ್ಲ. ಸೊ ಸಡನ್ನಾಗಿ ಭಯ ಬಿದ್ದೋಗ್ಬಿಟ್ಟು ಎದ್ದುಬಿಟ್ಟೆ. ಎದ್ದರೆ ಏನೂ ಇಲ್ಲ. ಇದು ನನಗೆ ಈಗಲೂ ಅದು ನಿಜವಾಗ್ಲೂ ಆತ್ಮ ಮತ್ತು ದೇವರ ಅಂದರೆ ಅದು ರೆಡ್ ಆತ್ಮ ಹೊರ ಬಂದಂಥದ್ದು, ಆ ಹೊರ ಬಂದಿದ್ದು ನಿಜಾನ? ಆ ರೆಡ್ ಕಲರ್ ಲೈಟ್ ಥರ ಏನಂತ ಹೇಳಿದೆ, ಅದು ನಿಜವಾಗ್ಲೂ ದೇವರ ಅಂತ. ಯಾಕೆಂದರೆ ಯಾರೋ ಒಬ್ಬ ನನಗೆ ಸ್ಪಿರಿಚುವಲಿಸ್ಟು ಹೇಳಿದ್ರು, ಒಬ್ಬ ಆಧ್ಯಾತ್ಮಿಕ ಚಿಂತಕ, ದೇವರಿಗೆ ಆಕಾರ ಇಲ್ಲ, ಅವನೊಬ್ಬ ನಿರಾಕಾರ, ನಿರಾಕಾರ ಸ್ವರೂಪಿ, ಜ್ಯೋತಿ ರೂಪದಲ್ಲಿರ್ತಾನೆ, ಲೈಟ್ ರೂಪದಲ್ಲಿರ್ತಾನೆ ಅಂತ. ಭಗವಂತ ಒಬ್ಬನೇ. ಆ ಜ್ಯೋತಿ ಅನ್ನೋದು ಶಿವನ ಶಿವನ ಶಿವನೊಳಗೆ ಸೇರಿಕೊಂಡಾಗ ಅವನು ಶಿವ ಆಗ್ತಾನೆ, ವಿಷ್ಣು ಒಳಗೆ ಸೇರಿಕೊಂಡಾಗ ವಿಷ್ಣು ಆಗ್ತಾನೆ. ಹೀಗೆ ದೇವರೊಬ್ಬ ನಾಮ ಹಲವು ಅಂತ ಯಾರೊಬ್ಬರು ಹೇಳಿದ್ರು ನನಗೆ. ಬಹುಶಃ ರೆಡ್ ಕಲರ್ ಕಲರ್ ಲೈಟ್ ಇತ್ತಲ್ಲ, I think ಬಹುಶಃ ಅದೇ ನನ್ನ ದೇವರು. ಮತ್ತು ನಾನೇನು ಮೂವ್ ಆಗ್ತಿದ್ದೆ, ನನ್ನ ಮೇಲೆ ಬೆಳಕು ಬೀಳ್ತಂಡು ಗಾಳಿಯಲ್ಲಿ ತೇಲ್ಕೊಂಡು ಹೋಗ್ತಾ ಇದ್ದಲ್ಲ, that is my soul I feel. ನನಗೆ ಅದೇ ಬಹುಶಃ ಅದು ನನ್ನ ಆತ್ಮನೇನೋ ಅನ್ನೋ ಒಂದು ಫೀಲಿಂಗ್ ಬಂತು. ನೋಡಿ, ಕೆಲವ್ರು ನಗು ಬೋದು, ಇವನೇನೋ ಆತ್ಮ ಅದು ಇದು ಅಂತ ಇದ್ದಾನೆ ಅಂತ. ಯಾರಿಗೆ ಗೊತ್ತು ಆತ್ಮ ಇದೆಯೋ ಇಲ್ಲಂತ. ನಾನು ಹೇಳಿದ್ದೇನು, ಇದು ನನಗೆ ಈ ಆದಂಥ ಒಂದು ಅನುಭವ. ನನಗೂ ಕನ್ಫ್ಯೂಷನ್ ಆಗ್ತಿದೆ, ಅದು ನಿಜವಾಗ್ಲೂ ಅದು ಕನಸಾ ಅಥವಾ ಮೆಂಟಲಿ ಅಥವಾ ಸೈಂಟಿಫಿಕಲಿ ನನ್ನ ಮೈಂಡೇ ಆ ಥರ ಏನಾದರೂ ನನಗೆ ಮೈಂಡಲ್ಲಿ ಆ ಥರ ಫೀಲ್ ಆಯಿತಾ, ಅದು ನಿಜವಾಗ್ಲೂ ಸೋಲೇನ, ಕನ್ಫ್ಯೂಷನ್ ಆಗ್ತಾಯಿದೆ ಈಗಲೂ. ನನಗೆ ನಂಬೋಕ್ಕೆ ಆಗ್ತಾಯಿಲ್ಲ, ಅದು ಕನಸು ಅನ್ನೋಕ್ಕೂ ಆಗ್ತಾಯಿಲ್ಲ, ಅಲ್ಲ ಅನ್ನೋಕ್ಕೂ ಆಗ್ತಾಯಿಲ್ಲ. ಸೊ ಈ ರೀತಿ ಒಂದು ಅನುಭವ ನನಗೆ ಆಯಿತು ಲೈಫಲ್ಲಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ, ಸುಮ್ಮನೆ ಏನೋ ವಿಡಿಯೋ ಮಾಡಬೇಕು ಅಂತಲ್ಲ, ಇದು ನಿಜವಾಗ್ಲೂ ನನಗೆ ಆಯಿತು, ನಡೀತು, ನನಗೆ ಈ ರೀತಿ ಒಂದು ಫೀಲಿಂಗ್ ಬಂತು. ಏಕೆಂದರೆ ಎಲ್ರಿಗೂ ಒಂದು ರೀತಿ ಡೌಟ್, ಅದಕ್ಕೆ I mean soul ಇದೆಯಾ ಇಲ್ವಾ ಅಂತ. ಓಕೆ, ಸೊ ಇಷ್ಟು. Thank you. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.